Audio Jungle.
TEJ PRABHU NEWSಗೆ ಸ್ವಾಗತ. ಇಂದು ಸೊಲ್ಲಾಪುರ ಗ್ರಾಮದಲ್ಲಿ ಮಹಾದೇವ ಮಂದಿರಗೆ ಯುವ ನಾಯಕ, ಯುವ ಧುರೀಣ ಪವನ್ ರಮೇಶ್ ಕತ್ತಿ ಇವರು ಭೇಟಿ ನೀಡಿದರು. ಧರ್ಮಾಧಿಕಾರಿ ದತ್ತಿ ಇಲಾಖೆಯಿಂದ 10 ಲಕ್ಷ ರೂಪಾಯಿ ಸಮುದಾಯ ಭವನ ಸಲುವಾಗಿ ಮಂಜೂರಾದ ಹಿನ್ನೆಲೆಯಲ್ಲಿ ಅವರು ಇಂದು ಭೇಟಿ ನೀಡಿದರು. ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ನಿಖಿಲ್ ಉಮೇಶ್ ಕತ್ತಿ ಇವರ ಪ್ರಯತ್ನದಿಂದ ಈ 10 ಲಕ್ಷ ಅನುದಾನವು ಮಂಜೂರಾಗಿದ್ದು, ಇದರ ಕಾರ್ಯ ಇನ್ನು ಪ್ರಾರಂಭವಾಗಲಿದೆ. ಈ ಒಂದು ಮಹಾದೇವ ಮಂದಿರದಲ್ಲಿ ನಡೆಯುವಂಥ ಸಮುದಾಯ ಭವನದ ಮಾಹಿತಿಯನ್ನು ಬಸವಾನಿ ಬಾಗಿ ಮತ್ತು ಸರ್ ಇವರು ವಿವರಣೆಯನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗಣ್ಯಮಾನ್ಯರು, ಮಹಾದೇವ ಮಂದಿರದ ಭಕ್ತಾದಿಗಳು ಮತ್ತು ಸೊಲ್ಲಾಪುರ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಖವನೆ ಸರ್ ಸ್ವಾಗತಿಸಿ ಎಲ್ಲರಿಗೆ ವಂದನಾರ್ಪಣೆ ಸಲ್ಲಿಸಿದರು. TEJ PRABHU NEWS, Solapur.
ತೋರಿ ಗುಡಿ ತೋರಿ.